ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬಂದಿದ್ದೀನಿ. ಈ ಬ್ಯುಸಿ ಶೆಡ್ಯೂಲಲ್ಲಿ ಸುಮಾರು ವರ್ಷಗಳೇ ಆಯಿತು ನಾವು ಟ್ರಿಪ್ಪು ಅಲ್ಲಿ ಇಲ್ಲಿ ಅಂತ ಹೋಗೋಕ್ಕೆ ಹಿಡ್ದು. ಸರಿ, ಇವಾಗ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಸ್ವಲ್ಪ ನಮಗೆ ಮೈಂಡು ಫ್ರೆಶ್ ಆಗಬೇಕಿತ್ತು. ಸೊ ತುಂಬ ಟೆನ್ಷನ್ಸು ಅದು ಇದು, ಮಕ್ಳಿಗೆ ರಜೆ ಇತ್ತು, ಕ್ರಿಸ್ಮಸ್ ಈವ್ ಇರೋದ್ರಿಂದ. ಸೊ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ಮೇಲೆ ಇಷ್ಟು ದಿನ ನನ್ನ ವರ್ಕ್ ಇದ್ದಿದ್ದೇ ಬೇರೆ ಥರ, ಇವಾಗ ನನ್ನ ವರ್ಕ್ ಇರೋದೇ ಬೇರೆ ಥರ. ಸೊ ಆ ಕಾರಣದಿಂದ ನಾನು ಹಂಗೆ ಹೋಗೋದಕ್ಕಾಗಲ್ಲ. ಆರ್ಡರ್ಸ್ ಎಲ್ಲ ಬರ್ತಾನೆ ಇರುತ್ತೆ, ಅಕ್ಸೆಪ್ಟ್ ಮಾಡ್ಕೋತಾ ಇರಬೇಕು, ಕೊರಿಯರ್ ಪಾರ್ಟ್ನರ್ಸ್ ಬರ್ತಾನೆ ಇರ್ತಾರೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಅನ್ನೋ ಕ್ವೆಶನ್ಸು ತುಂಬ ಜನದಲ್ಲಿ ಇರುತ್ತೆ. ಸೊ ಅದು ಹೇಗೆ ಅಂತ ಹೇಳಿದ್ರೆ, ನಾವು ಕೂಡ ಸಪ್ಲೈಯರ್ ಆಗಿ ವರ್ಕ್ ಮಾಡ್ತಿದ್ದೀವಿ ಅಂತ ಹೇಳಿದ್ಮೇಲೆ ನಮಗೆ ರಜಾ ಬೇಕಾಗುತ್ತೆ. ಆ ರಜಾನ ಯಾವ ರೀತಿ ತಗೊಳ್ಳೋದು ಅಂತ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡಿರೋದು ಇವತ್ತು. ಹೇಗೆ ನಾವು ಲೀವ್ ತಗೊಳ್ಳೋದು ಅಂತ ಹೇಳ್ಬಿಟ್ಟು, ಹೇಗೆ ರೀಸನ್ಸ್ ಕೊಡೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ಮಾಮೂಲಿ Meesho ಆ್ಯಪ್ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಇನ್ನು ಅದರಲ್ಲಂತೂ ಸಪ್ಲೈಯರ್ ಆಗಿ ನಾವು ವರ್ಕ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಯಾವಾಗಲೂ ಸಪ್ಲೈಯರ್ ಅಕೌಂಟಲ್ಲೇ ಇರುತ್ತೆ. ಸಪ್ಲೈಯರ್ ಅಕೌಂಟ್ನ ಓಪನ್ ಮಾಡಿಕೊಂಡು ಅದರಲ್ಲಿ ಮೆನುಗೆ ಹೋಗಿ, ಮೆನುಯಿಂದ ನೋಟಿಸ್ ಬೋರ್ಡ್ ಅಂತ ಇರುತ್ತೆ. ಸೊ ಆ ನೋಟಿಸ್ ಬೋರ್ಡ್ನ ಕ್ಲಿಕ್ ಮಾಡಿ next start date, end date ಅಂತ ಇರುತ್ತೆ. ಸೊ ಎಲ್ಲಿಂದ ಎಲ್ಲಿ ತನಕ ನಮಗೆ ರಜೆ ಬೇಕು, ನಮಗೆ ತ್ರೀ ಡೇಸ್ ಬೇಕಿತ್ತು. ಒಂದಿನ ಮಧ್ಯದಲ್ಲಿ ಭಾನುವಾರ ಸಿಗುತ್ತೆ. ಸೊ ಅದನ್ನು ಸೇರಿಸ್ಕೊಂಡು ನಾನು ತ್ರೀ ಡೇಸ್ ಅಂತ ಹೇಳ್ಬಿಟ್ಟು ಹಾಕ್ದೆ. ಅದಾದಮೇಲೆ ರೀಸನ್ಸ್ ಕೇಳುತ್ತೆ. ಸೊ ರೀಸನ್ಸ್ ಏನಿರುತ್ತೋ ಅಲ್ಲೇ ಆಪ್ಷನ್ಸು ಇರುತ್ತೆ, ಆಪ್ಷನ್ಸು ನೀವೇ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನನಗೆ ಪರ್ಸ್ನಲ್ ರೀಸನ್ಸ್ ಇದ್ದಿದ್ದರಿಂದ ನಾನು ಪರ್ಸ್ನಲ್ ರೀಸನ್ಸ್ನ ಕೊಟ್ಕೊಂಡೆ. ಪರ್ಸ್ನಲ್ ರೀಸನ್ಸ್ನ ಕೊಟ್ಕೊಂಡು ಅದಾದಮೇಲೆ ಒಂದು ಬ್ಲೂ ಮಾರ್ಕ್ ಬರುತ್ತೆ, ಇಲ್ಲೇ ನೋಡ್ತಾ ಇರ್ಬೋದು. ನಾನು ನಿಧಾನಕ್ಕೆ ತೋರಿಸ್ತೀನಿ ನಿಮಗೆ, ನಿಧಾನಕ್ಕೆ ಹೇಳ್ತೀನಿ. Reasons for options leave, leave ಕೊಡೋದು, ಲೀವ್ ತೊಗೊಳೋದಕ್ಕೆ ರೀಸನ್ಸ್ಗೆ ಅವರೇ ಆಪ್ಷನ್ಸು ಕೂಡ ಕೊಟ್ಟಿದ್ದಾರೆ. ಪರ್ಸ್ನಲ್ ರೀಸನ್ಸ್ ಅಂತ ಹಾಕ್ಕೊಂಡು ರಿಕ್ವೆಸ್ಟ್ ಫಾರ್ ಲೀವ್ ಅಂತ ಬ್ಲೂ ಕಲರ್ ಮಾರ್ಕ್ ಇದೆ ಅಲ್ವಾ, ಸೊ ಅದನ್ನು ಇದು ಮಾಡಬೇಕು. Your request has been successfully ಅಂತ ಬರುತ್ತೆ. ಸೊ ಅಷ್ಟೇ, ಇಷ್ಟೇ ಲೀವ್ ತೊಗೊಳ್ಳೋದು, ಇನ್ನೇನು ಮಹಾ ದೊಡ್ಡ ಕೆಲಸ ಏನಲ್ಲ ಅದು. ಲೀವ್ ತೊಗೊಂಡಾದಮೇಲೆ ಅದು ಆಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಅದು ಸೇವಲ್ಲಿರುತ್ತೆ. ಸೊ ಅಲ್ಲಿ ತನಕ ಏನಕ್ಕೋಸ್ಕರ ಲೀವ್ ತೊಗೋಬೇಕು ಅಂತ ಹೇಳಿ ಆ ರೀಸನ್ಸ್ ಕೂಡ ನಿಮಗೆ ಕೊಡ್ತೀನಿ ನಾನಿವಾಗ. ಸೊ ಇವಾಗ ಆರ್ಡರ್ಸ್ ಬರ್ತಾ ಇರುತ್ತೆ, ಕೊರಿಯರ್ ಪಾರ್ಟ್ನರ್ಸ್ ಬರ್ತಾ ಇರ್ತಾರೆ. ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಆರ್ಡರ್ಸು ಅಂತ ಹೇಳಿದ್ರೆ ನಮಗೆ ವಿಸಿಬಿಲಿಟಿ ಕಮ್ಮಿ ಆಗುತ್ತೆ. ಈ ರೀತಿ ಏನಾದರೂ ಒಂದೊಂದು ಪ್ರಾಬ್ಲಮ್ ಇಲ್ಲ ಬ್ಲ್ಯಾಕ್ ಮಾಡಿಬಿಡ್ತಾರೆ ನಮ್ಮ ಐ ಡಿನ, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ನಾವು ಎಕ್ಸೆಪ್ಟ್ ಮಾಡಿಕೊಂಡ್ರೆ ಕೊರಿಯರ್ಸ್ಗಳು ಬಂದುಬಿಡ್ತಾರೆ, ಸಾರಿ ಕೊರಿಯರ್ ಪಾರ್ಟ್ನರ್ಸ್ ಬಂದುಬಿಡ್ತಾರೆ. ಅವ್ರಿಗೆ ನಾವು ಐಟಮ್ಸ್ ಕೊಡಲೇಬೇಕು. ಸೊ ನಾವು ಇರೋದಿಲ್ಲ ಮನೇಲಿ. ಈ ರೀತಿ ಇದ್ದಾಗ ನಾವು ಈ ರೀತಿ ರೀಸನ್ಸ್ ಕೊಟ್ಟು ಲೀವ್ ತೊಗೊಂಡ್ವಿ ಅಂತ ಹೇಳಿದ್ರೆ ಮೂರು ದಿನ ನಾಲ್ಕು ದಿನದ ಮೇಲೆ ಕೇಳಿದ್ರೆ ನಿಜವಾಗ್ಲೂ ಕೊಡಲ್ಲ. ಈ ಥರ ಎರಡು ಮೂರು ದಿನ ಅಂತ ಹೇಳಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ. ಮಧ್ಯದಲ್ಲಿ ಒಂದು ಸಂಡೇ ಸಿಕ್ಕಿರೋದ್ರಿಂದ ನನಗೆ ಈಸಿಯಾಗಿ ಲೀವ್ ಸಿಕ್ಬಿಡ್ತು ಅಂತ ಹೇಳ್ಬೋದು. ಆ ಟೈಮ್ಗಳಲ್ಲಿ ಆ ಮೂರು ದಿನ ಟೈಮಲ್ಲಿ ನಮಗೆ ಯಾವುದೇ ರೀತಿ ಆರ್ಡರ್ಸ್ ಬರೋದಿಲ್ಲ. ಆ ಮೂರು ದಿನ ನಮ್ಮದು ಪ್ರೊಫೈಲ್ನ ಬ್ಲ್ಯಾಕ್ ಮಾಡಿರ್ತಾರೆ, ಯಾವುದೇ ರೀತಿ ಆರ್ಡರ್ಸ್ ಬರೋದಿಲ್ಲ ನನಗೆ. ಆ ಒಂದು ರೀಸನ್ಸ್ಗೋಸ್ಕರ ಈ ಲೀವ್ನ ನಾನು ತೊಗೊಂಡಿರೋದು ಇಷ್ಟೇ. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ನಾವು ಅಲ್ಲಿಂದ ಬಂದಿದ ತಕ್ಷಣ ಆಟೋಮೆಟಿಕ್ಲಿ ಅದೇ ಓಪನ್ ಆಗುತ್ತೆ ಬ್ಲ್ಯಾಕ್ ಆಗಿರೋದು. ಆಮೇಲೆ ಮತ್ತೆ ರೆಗ್ಯುಲರಾಗಿ ಆರ್ಡರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಸುಮಾರು ಜನಕ್ಕೆ ಒಂದು ತಲೆನೋವಿರುತ್ತೆ, ಹೆಂಗೆ ಬಿಟ್ಟು ಹೋಗೋದು, ಯಾರಿಗೆ ಹೇಳೋಗೋದು, ಏನು ಮಾಡೋದು, ಎಲ್ಲೂ ಹೋಗೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಟೆನ್ಷನ್ ಎಲ್ಲರಿಗೂ ಇದ್ದೇ ಇರುತ್ತೆ. ಯಾವಾಗ ಬಂದುಬಿಡ್ತಾರೆ ಕೊರಿಯರ್ ಪಾರ್ಟ್ನರ್ಸ್ ಅಂತಲೇ ಗೊತ್ತಿರಲ್ಲ. ಎಷ್ಟೋ ಸಲ ಐಟಮ್ ತೊಗೊಬರೋದಕ್ಕೆ ಹೋಗೋಕ್ಕೆ ಆಗೋದಿಲ್ಲ. ಆ ರೀತಿ ಪ್ರಾಬ್ಲಮ್ಸ್ ಎಲ್ಲ ನಾವು ಫೇಸ್ ಮಾಡಿದ್ದೀವಿ ಅಂತ ಹೇಳ್ಬೋದು. ನೀವು ಕೂಡ ಫೇಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ವಿಷಯ ತಿಳಿಸಿ. ಸೊ ಇನ್ನೊಂದು ಏನಂದರೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ಫುಲ್ ಆಗಲಿ. ಮತ್ತು ಈ ವಿಡಿಯೋಯಿಂದ ಏನಾದರೂ ನಿಮಗೆ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ, ಯೂಸ್ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.